ಹೆಂಗಸರು ನಿಜಕ್ಕೂ ಅಷ್ಟೊಂದು ರಹಸ್ಯಮಯರ? ಈ 30 ಗುಟ್ಟುಗಳು ಗೊತ್ತಿದ್ದರೆ ನಿಮ್ಮ ದೃಷ್ಟಿಕೋನವೇ ಬದಲಾಗಬಹುದು. ಬನ್ನಿ ಸತ್ಯವನ್ನು ಅರಿಯೋಣ. ಹೆಂಗಸರಿಗೆ ಆತ್ಮವಿಶ್ವಾಸ ಏಕೆ ಮುಖ್ಯ? ಆತ್ಮವಿಶ್ವಾಸವು ನಿಮ್ಮ ವ್ಯಕ್ತಿತ್ವವನ್ನು ಆಕರ್ಷಕವಾಗಿಸುತ್ತದೆ ಮತ್ತು ಎಲ್ಲರಿಗೂ ಗೌರವವನ್ನು ತರಿಸಬಹುದು. 2. ವ್ಯಕ್ತಿತ್ವವನ್ನು ಹೇಗೆ ಬಲಪಡಿಸಬಹುದು? ದಿನನಿತ್ಯವೂ ದೃಢ ನಿರ್ಧಾರದೊಂದಿಗೆ ಕೆಲಸ ಮಾಡಿ ಮತ್ತು ಹೊಸದನ್ನು ಕಲಿಯಲು ಓಪನ್ ಆಗಿರಿ. 3. ಹೆಂಗಸರು ಹೆಚ್ಚು ಸೌಂದರ್ಯವುಳ್ಳವರಾಗಲು ಏನು ಮಾಡಬೇಕು? ಆರೋಗ್ಯಕರ ಆಹಾರ, ಉತ್ತಮ ನಿದ್ದೆ, ಧ್ಯಾನ ಮತ್ತು ಶುದ್ಧ ನೀರಿನ ಸೇವನೆಯಿಂದ ಸ್ವಾಭಾವಿಕ ಸೌಂದರ್ಯ ಹೆಚ್ಚಬಹುದು. 4. ಪ್ರೀತಿಯಲ್ಲಿ ಯಾವ ತಪ್ಪುಗಳನ್ನು ತಪ್ಪಿಸಬೇಕು? ಅತಿಯಾದ ಅವಲಂಬನೆಯಿಂದ ದೂರವಿರಿ. ಪ್ರೀತಿ ಮತ್ತು ಗೌರವಕ್ಕೆ ಸಮಾನತೆ ಇರಲಿ. 5. ಹಣಕಾಸು ನಿರ್ವಹಣೆಗೆ ಹೆಂಗಸರು ಏನು ಮಾಡಬೇಕು? ಖರ್ಚು ಮತ್ತು ಉಳಿತಾಯದ ಸಮತೋಲನ ಕಾಯ್ದುಕೊಳ್ಳಿ. ಹಲವು ಆದಾಯದ ಮೂಲಗಳನ್ನು ಹುಡುಕಿ. 6. ಯಾರಾದರೂ ನಿಮ್ಮನ್ನು ತೊರೆದರೆ ಏನು ಮಾಡಬೇಕು? ತಲೆ ತಗ್ಗಿಸಬೇಡಿ. ನಿಮ್ಮ ಹೃದಯದ ಶಕ್ತಿಯನ್ನು ಉಳಿಸಿ. ಜೀವನವನ್ನು ಹೊಸದಾಗಿ ಪ್ರಾರಂಭಿಸಿ. 7. ಹೆಂಗಸರು ಕೌಟುಂಬಿಕ ಜೀವನದಲ್ಲಿ ಯಾವ ಗುಟ್ಟುಗಳನ್ನು ತಿಳಿಯಬೇಕು? ತಾಳ್ಮೆ, ಸಂವಹನ ಮತ್ತು ಪರಸ್ಪರ ಗೌರವವೇ ಬಲವಾದ ಕುಟುಂಬ ಸಂಬಂಧಗಳ ಗುಟ್ಟು. 8. ಯಾವ ಬಣ್ಣಗಳು ಹೆಂಗಸರ ಶಕ್ತಿಯನ್ನು ಹೆಚ್ಚಿಸುತ್ತವೆ? ಕೆಂಪು, ಹಸಿರು, ನೀಲಿ. ಈ ಬಣ್ಣಗಳು ಆತ್ಮವಿಶ್ವಾಸ ಮತ್ತು ಆಕರ್ಷಣೆ ಹೆಚ್ಚಿಸುತ್ತವೆ. 9. ಸ್ನೇಹಿತರನ್ನು ಆಯ್ಕೆ ಮಾಡುವಾಗ ಯಾವ ಗುಣಲಕ್ಷಣ ನೋಡಬೇಕು? ವಿಶ್ವಾಸಾರ್ಹತೆ, ಸ್ಪಷ್ಟತೆ, ನಿಷ್ಠೆ ಮತ್ತು ಸಕಾರಾತ್ಮಕ ಮನೋಭಾವ. 10. ಯಾವ ಹಾವಭಾವ ನಿಮ್ಮ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ? ನೇರವಾಗಿ ಕಣ್ಣು ನೋಡುವುದು, ನಗುವುದು. 11. ಯಾವ ಆಹಾರಗಳು ಮಹಿಳೆಯರ ಆರೋಗ್ಯಕ್ಕೆ ಒಳ್ಳೆಯದು? ಹಣ್ಣುಗಳು, ತರಕಾರಿಗಳು, ಒಮೆಗಾ-3 ಆಹಾರಗಳು, ಪ್ರೋಟೀನ್ ಮತ್ತು ನೀರು. 12. ನೀವು ಒಬ್ಬರೇ ಇದ್ದರೂ ಸಂತೋಷವಾಗಲು ಹೇಗೆ? ಸ್ವಾಭಿಮಾನವನ್ನು ಬೆಳೆಸಿ, ಹೊಸ ಹವ್ಯಾಸಗಳನ್ನು ಆಯ್ಕೆ ಮಾಡಿ, ಪ್ರವಾಸ ಮಾಡಿ. 13. ಹೆಂಗಸರು ಯಾವ ರೀತಿಯ ಉಡುಗೆ ಧರಿಸಿದರೆ ಆತ್ಮವಿಶ್ವಾಸ ಹೆಚ್ಚಬಹುದು? ಸ್ವಸ್ಥ ಮತ್ತು ಆರಾಮದಾಯಕ ಉಡುಗೆ ಧರಿಸುವುದರಿಂದ ಶರೀರ ಮತ್ತು ಮನಸ್ಸು ಸುಸ್ಥಿತಿಯಲ್ಲಿರುತ್ತದೆ. 14. ಯಾವ ಗುಣಗಳು ಹೆಂಗಸರನ್ನು ಪ್ರಭಾವಶಾಲಿ ಮಹಿಳೆಯನ್ನು ಮಾಡುತ್ತವೆ? ನಾಯಕತ್ವ, ಆತ್ಮವಿಶ್ವಾಸ, ಸಹಾನುಭೂತಿ ಮತ್ತು ನಿರ್ಧಾರ ಶಕ್ತಿ. 15. ಪ್ರೀತಿ ಮತ್ತು ದೈಹಿಕ ಆಕರ್ಷಣೆಗೆ ಬೇರೆ ಬೇರೆ ಅರ್ಥ ಇದೆಯೇ? ಹೌದು. ಪ್ರೀತಿ ಮನಸ್ಸಿನ ಸಂಬಂಧ, ಆಕರ್ಷಣೆ ತಾತ್ಕಾಲಿಕ ಭಾವನೆ. 16. ಹೆಂಗಸರು ಯಾವ ತಪ್ಪುಗಳನ್ನು ಕೆಲಸದಲ್ಲಿ ಮಾಡಬಾರದು? ನಿಮ್ಮ ಶಕ್ತಿಯನ್ನು ಅತಿಯಾಗಿ ಹೂಡಬೇಡಿ. ಕೆಲಸ ಜೀವನದಲ್ಲಿ ಸಮತೋಲನ ಕಾಯ್ದುಕೊಳ್ಳಿ. 17. ಹೆಂಗಸರು ತಮ್ಮ ಕನಸುಗಳನ್ನು ಹೇಗೆ ಸಾಧಿಸಬಹುದು? ಯೋಜನೆ ಮಾಡಿ, ಶಿಸ್ತು ಪಾಲಿಸಿ, ಗುರಿಯನ್ನು ತಲುಪಲು ಕಾರ್ಯನಿರ್ವಹಿಸಿ. 18. ಮನಸ್ಸಿನ ಶಾಂತಿ ಮತ್ತು ಸಮಾಧಾನಕ್ಕೆ ಯಾವುದು ಸಹಾಯ ಮಾಡುತ್ತದೆ? ಧ್ಯಾನ, ಯೋಗ ಮತ್ತು ನೆಚ್ಚಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದು. 19. ಹೆಂಗಸರು ಎಲ್ಲಿಯವರೆಗೆ ತಾಳ್ಮೆ ಇಡುವುದು?
ಅನ್ಯಾಯವನ್ನು ಸ್ವೀಕರಿಸಬೇಡಿ, ಆದರೆ ಸೂಕ್ತ ಸಮಯದವರೆಗೆ ಶಾಂತವಾಗಿರಿ. 20. ಏನು ಮಾತನಾಡಿದರೆ ಹೆಚ್ಚು ಪ್ರಭಾವ ಬೀರುತ್ತದೆ? ಸ್ಪಷ್ಟವಾಗಿ, ಸರಳವಾಗಿ, ಆತ್ಮವಿಶ್ವಾಸದೊಂದಿಗೆ. 21. ಹೇಗೆ ಹೆಂಗಸರು ತಮ್ಮದೇ ಆದ ಆದಾಯದ ಮೂಲ ಹೊಂದಬೇಕು? ಉದ್ಯೋಗ, ಉದ್ಯಮ, ಹೂಡಿಕೆ, ಕೆಲಸಗಳನ್ನು ಆಯ್ಕೆ ಮಾಡಿ. 22. ಏನು ಮಾಡುತ್ತಿದ್ದರೆ ಸಂಬಂಧಗಳು ಉಸಿರಾಡುತ್ತವೆ? ಪ್ರತಿದಿನ ಹೊಸದನ್ನು ಕಲಿಯುವುದು, ಸಂಭಾಷಣೆ, ನಿಜವಾದ ಪ್ರೀತಿ. 23. ಹೆಂಗಸರನ್ನು ಜನರು ಹೆಚ್ಚಾಗಿ ಎಳೆಯುವ ಗುಣ ಯಾವುದು? ಅವರ ಆತ್ಮವಿಶ್ವಾಸ, ಸ್ವಾವಲಂಬನೆ ಮತ್ತು ಸಹಾನುಭೂತಿ. 24. ಮಹಿಳೆಯರು ಯಾವ ರೀತಿಯ ಚಿಂತೆಗಳನ್ನು ನಿವಾರಿಸಬೇಕು? ಸಮಾಜದ ತೀರ್ಪು, ಭಯ, ಹಿಂದಿನ ಅಪಸ್ವಪ್ನಗಳು. 25. ನಿಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳಲು ಏನು ಮಾಡಬೇಕು? ನಕಾರಾತ್ಮಕತೆಯನ್ನು ತ್ಯಜಿಸಿ ಉತ್ತಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. 26. ನೀವು ಎಲ್ಲರಿಗೂ ಮುದ್ದಾದ ವ್ಯಕ್ತಿ ಆಗಬೇಕಾದರೆ ಹೃದಯದಿಂದ ಮಾತನಾಡಿ, ಸಹಾಯ ಮಾಡಿ, ನಗುವಂತೆ ಮಾಡಿ. 27. ಯಾವ ಸಣ್ಣ ಅಭ್ಯಾಸಗಳು ನಿಮ್ಮನ್ನು ಬಲಶಾಲಿ ಮಾಡಬಹುದು? ಧ್ಯಾನ, ದಿನಚರಿ ನಿರ್ವಹಣೆ, ಆತ್ಮ ವಿಶ್ಲೇಷಣೆ. 28. ಹೆಂಗಸರ ಅತಿ ದೊಡ್ಡ ಶಕ್ತಿ ಯಾವುದು? ಅವರ ಸಹನೆ, ಪ್ರೀತಿ ಮತ್ತು ಜೀವನವನ್ನು ಹೊಸ ರೂಪದಲ್ಲಿ ಕಟ್ಟುವ ಶಕ್ತಿ. 29. ಹೇಗೆ ನಿಮ್ಮ ಶಕ್ತಿಯನ್ನು ದೊಡ್ಡ ಮಟ್ಟದಲ್ಲಿ ಬಳಸಬಹುದು? ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ನೋಡಿಕೊಳ್ಳಿ ಮತ್ತು ಅದನ್ನು ಅನುಸರಿಸಿ. ಜೀವನದಲ್ಲಿ ಯಾವ ಗುಟ್ಟು ಗುಟ್ಟಾಗಿ ಇಡಬೇಕು? ಎಲ್ಲರಿಗೂ ಎಲ್ಲವನ್ನು ಹೇಳಬೇಡಿ. ನಿಮ್ಮ ಉದ್ದೇಶಗಳು ಮತ್ತು ಸಾಧನೆಗಳನ್ನು ಸಕಾಲದಲ್ಲಿ ಮಾತ್ರ ಹಂಚಿಕೊಳ್ಳಿ.